ಬೆಲೆ ಆಕಾಶಕ್ಕೆ ಏರಿತ್ತು, ರೈತರಿಗೆ ಡಬಲ್ ಖುಷಿಯಾಗಿತ್ತು. ಹೀಗೆ ರೈತರ ಖುಷಿಗೆ ಕಾರಣವಾಗಿದ್ದ ಈರುಳ್ಳಿ ಮತ್ತೆ ರೈತರ ಕಣ್ಣಲ್ಲಿ ನೀರು ತರಿಸ್ತಿದೆ.
ದಿಢೀರ್ ಕುಸಿದ ಈರುಳ್ಳಿ ಬೆಲೆ, ರೈತರು ಕಂಗಾಲು. ಬಾಗಲಕೋಟೆ ಜಿಲ್ಲೆ ಬೆನಕಟ್ಟಿ ಗ್ರಾಮದಲ್ಲಿ ಸಾವಿರಾರು ಎಕರೆಯಲ್ಲಿ ಈರುಳ್ಳಿ ಬೆಳೆಯಲಾಗ್ತಿದ್ದು, ವರ್ಷವೊಂದಕ್ಕೆ ಒಂದು ಕೋಟಿವರೆಗೂ ವಹಿವಾಟು ಆಗುತ್ತೆ. ಈ ಬಾರಿ ಕ್ವಿಂಟಾಲ್ ಈರುಳ್ಳಿ ಐದು ಸಾವಿರದವರೆಗೂ ಹೋಗ್ತಿದ್ದಂತೆ ರೈತರು ಫುಲ್ ಖುಷಿಯಾಗಿದ್ರು. ಆದರೆ ದಿಢೀರಂತ ಎರಡು ಸಾವಿರಕ್ಕೆ ಕುಸಿತ ಆಗಿದ್ದು ರೈತರು ಆಕ್ರೋಶಗೊಂಡಿದ್ದಾರೆ.
ಉಳ್ಳಾಗಡ್ಡೆ ರೇಟ್ ಭಾಳ ಬಿದ್ದಿಂದ ನಮಗಂಕರ ಭಾಳ ಅಳುನ ಬಂದ್ಬಿಟ್ಟೈತ್ರಿ. ನಾವು ಎಷ್ಟು ಮೂರು ಎಕರೆ ಹಾಕಿದ್ರೆ ಬರೀ ಒಂದು ಎಕರೆದಷ್ಟು ಐತ್ರಿ. ಎಷ್ಟಕ್ಕೊಂದು ಕಳ್ಸಿದ್ರೆ ಬರೀ ಎರಡು ಸಾವಿರ ಹದಿನಾಲ್ಕು ನೂರ ಮಾಡ್ಯಾರ ರೀ. ಮೊದಲ ನಾಲ್ಕು ಸಾವಿರ ಆಗಿತ್ತು ರೀ. ಈಗ ಬರೀ ರೈತರಿಗೆ ಇವ್ರು ಕೂಲಿಯಾರು ಕೊಡಾಕ ನಮ್ಮಂತೇಳಿ ರೊಕ್ಕ ಇಲ್ಲಂಗೆ ಐತ್ರಿ.
ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ತಳಕಲ್ ಗ್ರಾಮದಲ್ಲೂ ಹೆಚ್ಚಾಗಿ ಈರುಳ್ಳಿ ಬೆಳೆಯಲಾಗ್ತಿದ್ದು, ಬೆಲೆ ಕುಸಿತದಿಂದ ಇಲ್ಲಿನ ರೈತರು ಕಂಗಾಲಾಗಿದ್ದಾರೆ.
ಇದಕ್ಕೆ ಒಂದು ಒಂದು ಬ್ಯಾಗ್ ಬೆಳಿಬೇಕಂದ್ರೆ ನಮಗೆ ಐದುನೂರಿಂದ ಸಾವಿರ ರೂಪಾಯಿ ಮುಟ್ಟುತ್ತೆ. ಈಗ ನಾವು ರೈತರು ಅದನ್ನು ಬೆಳೆ ಮಾರಕ್ಕೆ ಹೋದ್ರೆ ಅದಕ್ಕೆ ಐದು ಆರುನೂರು ರೂಪಾಯಿ ಬರ್ತೈತಿ.